ಕೊಯ್ನಾದವ್ರು ಇಲ್ದಿದ್ರ 4 ಗಂಟೆಗೆ ನೀರು ಬಿಡೋರು ಅದಾರ ರೀ. ಇನ್ನು ಪೂರೆಲ್ಲ ಗೋಡೆಲ್ಲ ವೀಕ್ ಆತಾವ್ರಿ, ವೀಕ್ ಆಗಿ ಬಿದ್ರೂ ಬೀಳ್ಬೋದ್ರಿ ಈ ಸಲ. ಇಲ್ಲಿ ರೋಡ್ ಇರ್ಲಿ, ಡಾಂಬ್ರಿ ರೋಡ ಅಲ್ಲಿ ಇಲ್ದ್ರ ಇಷ್ಟು ಎದೆ ಬರಿ ಬರಿ ನೀರು ಇದ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಎಲ್ಲ ಕಡೆ ಹೊಳಿ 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 ಹತ್ರ ಐತಿ ನೋಡ್ರಿ. ಎಲ್ಲರೂ ಒಟ್ಟು ನ್ಯೂಸ್ದಾಗ ರೀ, ಎಲ್ಲಿ ನೋಡ್ತೀರಿ ಮೊಬೈಲ್ ತೆಗೆದ್ರೂ ಹೊಳಿ. ಹಾಂ, ಇಲ್ಲಿ ಈ ಥರ ಫ್ಲಡ್ ಬಂದೈತಿ, ಅಲ್ಲಿ ಆ ಥರ ಫ್ಲಡ್ ಬಂದೈತಿ, ಇದಾಗ ಕೇಳ್ತೈತ್ರಿ. ಮತ್ತು ಇದು ಭೀ ನ್ಯೂಸ್ ಬರ್ಕೊಂಡ್ರೆ ಏನು ಹೇಳ್ರಿ, ಹಿಂಗೆ ಹೊಳೆ ಬಿದ್ದು ಇದಾಗತೈತಿ, ಆ ಥರ ಜನ್ರಲ್ಕ ಹುಡುಗಲ್ಕ ಹೊಳೆ ಬಿದ್ದು ಅದಾಯ್ತು ಇದಾಯ್ತು ಅಂದ. ಅದಕ್ಕೆ ಇಲ್ದಿದ್ರೆ ಸೇಫ್ ಇರ್ತ ಬರ್ರಿ. ಇವಾಗ ಇಲ್ದಿದ್ರೆ ಏನು ಹೊಳಿ ದಂಡಿ ಎಲ್ಲ ಅದೆಲ್ಲ ಈಸ್ಕೆಲ್ಲ ಹೋಗ್ತೀರಿ ನೋಡಿ, ಅದೆಲ್ಲ ಬಂದ್ ಮಾಡ್ರಿ ಒಂದು ಥೋಡೆ ದಿನ. ಯಾಕಂದ್ರೆ ಹೊಳಿ ನಾನು ನಿನ್ನೆ ಹೋಗಿನ ನಿಮ್ಗೆ ತೋರ್ಸ, ನಿನ್ನೆ ಹೊಳಿ ಎಟ್ಟು ಕೆಟ್ಟ ಹರಿಕಿದೆ ಅಂತ ನೀರು ಭಾಳ ಬಂದವ್ರಿ. ಮತ್ತೆಲ್ಲ ಈಗ ಜಸ್ಟ್ ನಾನು ನೋಡಿನ್ರಿ, ಏನಂದ್ರೆ ಕೊಯ್ನಾದವ್ರು ಇಲ್ದಿದ್ರೆ 4 ಗಂಟೆಗೆ ನೀರು ಬಿಡೋರು ಅದಾರ ರೀ. ಇವತ್ತು 4 ಗಂಟೆಗೆ ಕೊಯ್ನಾದವ್ರು ನೀರು ಬಿಡ್ತಾರಂತ. ಮತ್ತೆ ಇಲ್ಕ ರಾಧಾನಗರಿ ಐತಿ ನೋಡಿ, ರಾಧಾನಗರಿ ದಸ್ಕೋ ಬಾಗಿಲ್ಗೆ ಹೊಂಟಿದ್ವು ರೀ. ಯಾಕಂದ್ರೆ ನೀರಂದ್ರೆ ಫುಲ್ಲಾಗಿ ಈಗೆಲ್ಲ ಆಟೋಮೆಟಿಕ್ ಬಾಗ್ಲು ಐತ್ರಿ, ಅದು ಆಟೋಮೆಟಿಕ್ ಬಾಗಿಲು ಎಲ್ಲ ಹೊಂಟಿದ್ವು ರೀ. ಈಗ ಜಸ್ಟ್ ನೋಡಿನಾರ ಅದ ವಿಡಿಯೋ. ಸೊ ಇದನ್ನೇ ಅಲ್ರಿ, ನೀರು ಹಸ್ಕೊ ಮತ್ತೇನು ವಾಡ್ಸವರಿ. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಆಗೈತಿ. ಮಳೆ ಕಮ್ಮಿ ಅಂದ್ರೆ ಜರ ಜರ ಬಿಟ್ಟು ಬಿಟ್ಟು ಬರ್ಕಿದ್ರಿ. ಕಂಟಿನ್ಯೂ ಹೆಂಗೆ ಸಣ್ಣ ಇತ್ತು ಹಂಗೆ ಮಳೆ ಇಲ್ರಿ. ದಿವಸ ಹೆಂಗಿತ್ತಲ್ರಿ, ಕಂಟಿನ್ಯೂ ಸಣ್ಣ ಮಳೆ ಐತ್ರಿ. ಆದ್ರೆ ಇವತ್ತು ಕಂಟಿನ್ಯೂ ಸಣ್ಣ ಮಳೆಯಲ್ಲ ಏನಿಲ್ಲ. ಸ್ವಲ್ಪ ಹರಿಯೋ ಸ್ವಲ್ಪ ಬಂದಿತ್ತು, ಈಗ ಮಧ್ಯಾಹ್ನ ಸ್ವಲ್ಪ ಇನ್ಕ ಸ್ವಲ್ಪ ಬಂದಿತ್ತು. ಅದಾಗನೇ ಮತ್ತೆ ಸ್ವಲ್ಪ ಬಿಸಿಲು ಐತ್ರಿ. ಇವತ್ತು ದಿವಸ ಬಿಸಿಲು ಬೀಳತ್ತು, ಇವತ್ತು ಬಿಸಿಲು ಬೀಳಕೈತಿ. ಚಲೋ ರೀ. ಹೊಳಿ ಬತ್ತಂದ್ರೆ ಭಾಳ ಕಟ್ ಪ್ರಾಬ್ಲಮ್ ಐತ್ರಿ ರೈತರಿಗೆ, ಎಲ್ಲರಿಗಿನ ಎಲ್ಲ ಜನರಿಗೆ ಭಾಳ ಕಟ್ ಪ್ರಾಬ್ಲಮ್ ಆಗ್ತೈತಿ. ಹೊಳಿ ದಂಡಿಗೆ ಯಾರ್ಯಾರು ಇದಾರ ಅವ್ರಿಗೆಲ್ಲ ಇಲ್ಲಿ ತನಕ ನೀರು ಬರ್ತಾರೆ. ನಮ್ಮ ಊರಲ್ದ ನಮ್ಮ ಮನೆ ರೀ ಹೊಳಿ ದಂಡ 2 ಕಿಲೋಮೀಟ್ರ್ ಮ್ಯಾಗ ಐತ್ರಿ. ಅದ್ರ ನೀರು ಇಲ್ಲಿ ತನಕ ಬರ್ತಾರೆ. ಅಷ್ಟು ಅಂದ್ರೆ ಇಲ್ಲೆಲ್ಲ ಇದನ್ನೆಲ್ಲ ಇದಾವ್ರಿ, ಒತ್ತದವ್ರಿ. ಒದ್ದೊಂದು ನೀರೆಲ್ಲ ಬಂದು ಪೂರ ಎಲ್ಲ ಎಲ್ಲ ತುಂಬ್ತೈತ್ರಿ ನೀರೆಲ್ಲ. ನೀರಲ್ಲಿ ಫೋಟೋ ನೋಡ್ಕೊತಿರ್ಬೇಕು. ಈ ಮ್ಯಾಗ ಒಂದು ಫೋಟೋ ಐತಿ ನೋಡ್ರಿ, ಇದು ನಂದೆಲ್ಕ ಹೊಳಿ ಬಂದೈತೆ ನೋಡ್ರಿ. ಅವಾಗೆಲ್ರ ಮನಿ ಈ ಥರ ಐತ್ರಿ, ಇಟ್ಟು ನೀರು ಬಂದೈತ್ರಿ. ಅಂದ್ರೆ ಸ್ಟಾರ್ಟಿಂಗ್ ಬಂದೈತ್ರಿ ಇಟ್ಟು ನಾವು ಬಿಟ್ಟು ಮನಿ ಬಿಟ್ಟು ಹೊಂಟಿದ್ರು ನೋಡಿ, ಅವಾಗ ನೀರು ಇಷ್ಟು ಮನ್ಯಾಗ ಹೋಗಿದ್ದು ರೀ. ಅದಾದ ಕೂಡಲೇ ಏನಾರ ಒಂದು ಇಲ್ಲಿ 6-7 ಫೂಟ್ ನೀರು ಇದ್ದು ರೀ, ಅಷ್ಟು ನೀರಿದ್ದು ಮನ್ಯಾಗ. ಇಲ್ಲದ್ರೆ ಹೊಲ್ದಾಗ ಯಾಕೆ ಮನ್ಯಾಗ ಅಂದ್ರೆ ರೀ, ಕರುಗಳಿದಾರಲ್ಲ, ಆಕಳ ಕರ ಮತ್ತು ಎಮ್ಮೆ ಕರ ಒಂದು ಐತ್ರಿಲ್ಲ, ಅವಕ್ಕೆಲ್ದರ ಕಳ್ಗಿ ಆತೈತ್ರಿ. ಇದು ಆನಿ ಹುಲ್ಲು ಅಷ್ಟ ಅಂದ್ರೆ ಒಂದೇ ಹುಲ್ಲು ಆತೈತಿ. ಅದಕ್ಕೆ ಪಪ್ಪ ಇಲ್ಲದ್ರ ಒಂದು 5-6 ಸುಂಡ್ ಕಳ್ಗೀರಿ ಅಂತಾರೆ. ಒಟ್ಟ 5-6 ಸುಂಡ್ ಅಂದ್ರೆ ಒಂದು 15 ನಿಮಿಷ ಹಿಡಿತಾನೆ ರೀ. 5-6 ಸುಂಡ್ ಕಳ್ಗೀರ್ನ ಹತ್ರ ಕಳ್ಗೀರ್ದ ಮನೆ ಹೋಗಿ ಹಸುವಾಗಿದಾರೆ ರೀ. ಇವಾಗ ಸ್ವಲ್ಪ ನಾಷ್ಟ ಮಾಡಿ ಎಡಿಟಿಂಗ್ ಎಲ್ಲ ಮಾಡಿ ಆಯ್ತು ಇಲ್ಲಿ ಬೈನ್ರಿ. ಸೊ ಹಸುವಾಗಿದಾವು, ಅದಕ್ಕೆ ಇಲ್ದಿದ್ರ ಹೋಗಿಲ್ದ್ರ ಊಟ ಮಾಡ್ರಿ. ಇವಾಗ ಇಲ್ದ ಕಳ್ಗಿ ಎಲ್ಲ ತೊಗೊಂಬೈನ್ರಿ. ಏನಿಲ್ತತ್ರ ಕರುಗಳಿಗೆ ನೀರು ಕುಡ್ಸೈತ್ರಿ. ನೀರು ಕುಡ್ಸೋದ್ರ ಕರುಗಳಿಗೆ ಮತ್ತು ಎಮ್ಮಿಗೆಲ್ಲ ನೀರು ಕುಡ್ಸಿ ಇವತ್ತು ಮೇವು ಹೋಗದ ಆಯ್ತು ಊಟ ಮಾಡ್ರಿ ಆತ. ಹಸುವಾಗಿದಾರೆ ಪೂರ. ಅಲ್ರಿ ಭಾಳ ಹತ್ತಿಲ್ಲ, ಒಂದು ಅರ್ಧ ತಾಸ್ನಾದ್ರ ಮುಗೀತ್ರಿ ಎಲ್ಲ ಕಡ್ಗೆ ಎಲ್ಲ ಹಿರ್ತಂದಿಟ್ನು. ಅವ್ರು ರಾಧಾನಗರಿ ಮತ್ತು ಕೊಯ್ನದು ನೀರು ಬರ್ಕೋತ ಹೇಳೇನ್ರಲ್ಲ, ಅವ್ ಇಲ್ದಿದ್ರ ಇವಾಗ 4 ಗಂಟೆಗೆ ಮತ್ತೆ ತಿನ್ಕ ಬಿಟ್ಯಾರ ರೀ. ಅವು ನೀರು ಇಲ್ದಿದ್ರ ಬರ್ಬೇಕಂದ್ರೆ ಏಟ್ ಹೇಳ್ರಿ, 9-10 ಗಂಟೆ ಆಗ್ತದೆ ರೀ. ಇಲ್ಲಿ ನಮ್ಮ ಜುಗುಳಿಗೆ ಬರಬೇಕು ಅಂದ್ರೆ, ನಮ್ಮ ಕೃಷ್ಣಾ ನದಿಗೆ ಇಲ್ಲಿ ಬರ್ಬೇಕು ಅಂದ್ರೆ 10 ಗಂಟೆ ಆಗ್ತದೆ ರೀ. ಸೊ 10 ಗಂಟೆ ಅಂದ್ರೆ ಇನ್ನು ಯಾವಾಗ ಬರೋಲ್ರಿ, ರಾತ್ರಿ 10 ಗಂಟೆಗೆಲ್ಲ ಬರ್ತಾವೆ ನೋಡ್ರಿ. ನಮ್ಮ ಹೊಳಿ ನೀರು ಬರ್ತಾವೆ ರಾತ್ರಿ 10 ಗಂಟೆಗೆಲ್ಲ. ಇವತ್ತು ಮಳೆ ಭೀ ತೆಗ್ದೈತ್ರಿ ಪೂರಾ ಎಲ್ಲ ನೋಡ್ರಲ್ಲ, ಎಲ್ಲ ಪೂರಾ ಇದನ್ನ ಆಗೈತ್ರಿ. ವಾತಾವರಣ ಸ್ವಲ್ಪ ಚೇಂಜ್ ಆಗೈತ್ರಿ ಇವತ್ತು. ಅಂದ್ರೆ ಖಾಯಂ ದಿವಸ ಹೆಂಗಾಗತ್ತೆ, ಫುಲ್ ಮಳೆ ಬರ್ತೈತ್ರಿ, ಕಂಟಿನ್ಯೂ ಮಳಿ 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 ಐತೆ. ಸಣ್ಣ ಮಳಿ ಇರತ್ತೈತ್ರಿ ಕಂಟಿನ್ಯೂ. ಇವತ್ತು ಹಂಗಿಲ್ಲ, ಜರ ಮಳಿ ಬರ್ತೈತ್ರಿ, ಜರ ಬಂದ್ ಆಕೈತಿ. ಇವೆಲ್ಲ ಹರಿಗಿಂದ ಒಂದು ಎರಡು ಸಲ ಬಂದೈತ್ರಿ ನೋಡ್ರಿ ಜರ ಜೋರ್ಲಿ. ಅದಾದ ಕೂಡಲೇ ಯಾನೇ ಇಲ್ರಿ, ಹಿಂಗಾಗ್ಲ್ರಿ. ಹೊಳಿ ಬರಬಾರ್ದ್ರಿ, ಬತ್ತಂದ್ರೆ ಭಾಳ ಕಡೆ ಕಷ್ಟಗಳು ಎಲ್ಲಕ್ಕೆಲ್ಲ. ಮತ್ತು ಸಾಮಾನ್ಯ ಸಾಮಾನು ಇಟ್ಟದ ನೋಡ್ರಿ, ಅವೆಲ್ಲ ಸಾಮಾನೆಲ್ಲ ಮ್ಯಾಗ ಓದಿಡ್ಬೇಕ್ರಿ. ಎಲ್ಲ ಮ್ಯಾಗ ಇಟ್ಟು ಆ ಕಾಟೆಲ್ಲ ಮ್ಯಾಗ ಕಾಟ್ ಮ್ಯಾಗ ಕಟ್ಟೋದ್ರಿ ಪೂರ ಎಲ್ಲ. ಅವನ್ನೆಲ್ಲ ತೆಳಗಿನ ಎಲ್ಲ ಸಾಮಾನೆಲ್ಲ ಇದನ್ನ ಒಂದು ಬಿ ತೆಳಗೆ ಬಿಡಬಾರ್ದ್ರಿ. ಯಾಕಂದ್ರೆ ಸಾಮಾನುಗಳ ಹಂಗೆ ಬಿಟ್ಟು ಹೋದಕ್ರೆ ಎಲ್ಲ ನಾಶ ಆತಾವ್ರಿ. ಮತ್ತು ಹೊಳಿ ಬತ್ತಂದ್ರೆ ಮೇನ್ ಡೇಂಜರ್ ಏನೈತೆ ಹೇಳ್ರಿ, ಅದು ಒಳಗಿನ ಕೊಲೆ ಐತೆ ನೋಡ್ರಿ, ಒಳಗಿನ ಕೊಲೆ ಬೀಳ್ತೈತೆ ಅನ್ಸೈತ್ರಿ. ಯಾಕಂದ್ರೆ ಈಗ ಅದು ಸ್ವಲ್ಪ ಫುಲ್ ವೀಕ್ ಅಂದ್ರೆ ಫುಲ್ ವೀಕ್ ಐತ್ರಿ ಅದ. ಯಾವಾಗ ಬೀಳ್ತೈತಿ ಹೇಳಕ್ ಬರಲ್ಲ. ಆ ಟೈಪ್ ಐತಿ. ಏನು ಹೊಳಿ ಅಟ್ಟ ಬತ್ತ ತಗೋರಿ ಪೂರ, ಮತ್ತು ಗೋಡೆ ಎಲ್ಲ ವೀಕ್ ಆತಾವ್ರಿ. ಮತ್ತೇನು ಹೊಳಿ ಎಲ್ಲ ಬತ್ತ ತಗೋರಿ, ಇನ್ನು ಪೂರ ಎಲ್ಲ ಗೋಡೆ ಎಲ್ಲ ವೀಕ್ ಆತಾವ್ರಿ. ವೀಕ್ ಆಗಿ ಬಿದ್ರೂ ಬೀಳ್ಬೋದ್ರಿ ಈ ಸಲ. ಅದಕ್ಕೆ ಹೊಳಿ ಬರ್ಲ ಇದ್ರೆ ಚಲೋ ಅನ್ನತ್ತಾರ ರೀ, ಬರ್ಲಿಲ್ಲ ಅಂದ್ರೆ ಭಾಳ ಚಲೋ. ಕೊಯ್ನಾದವ್ರು ಬೇರೆ ನೀರು ಬೇರೆ ಬಿಟ್ಯಾರ ರೀ, ಅದೊಂದ್ಸಲ ದಗ್ ದಗ್ ಮಾಡತೈತಿ. ಯಾಕಂದ್ರೆ ನೀರು ಬಂದೋ ತುಕರಿ ಒಮ್ಗೆಲೆ ಎಲ್ಲ ನೀರು ಹೆಚ್ಚಾದವು ಅಂದ್ರೆ ಬಂದು ಮಾಡಿದ್ವು ನೀರು ಹೊಳಿ ಬತ್ತು ಅಂದ್ರೆ ಭಾಳ ಕಠಿಣ ಐತ್ರಿ. ಒಂದು ಎಟ್ಟರೆ ಒಂದು 15 ದಿವಸ ರೀ ಹೊಳಿ, ಒಂದು 5-7 ದಿವಸ ಅಟ್ಟೆ ಇರ್ತೈತ್ರಿ ಹೊಳಿ ರೀ. ಅದ್ರ ಪೈಲ ಮನೆ ಬಿಟ್ಟು ಹೋಗೋದ, ಮತ್ತು ಬಂದಲ್ಕ ಇಲ್ಲೆಲ್ಲ ಮತ್ತೆಲ್ಲ ಸೆಟಪ್ ಮಾಡೋದು ರೀ, ಎಲ್ಲ ಸಾಮಾನು ತೆಗೆದ ಎಲ್ಲ ಮನೆಯಲ್ಲಿ ಸ್ವಚ್ಛ ತೊಳ್ದ ಇದೆಲ್ಲ ಅನ್ಕ ಒಂದು 15 ದಿವಸ ಮುಗಿತೈತಿ ರೀ. ಅದಕ್ಕೆ ಪಾಕಟ್ ಆಗ್ತಿದ್ರಿ ಎಲ್ಲ ರೈತರದ. ಮಳೆ ಏನು ಬಿಡೋ ಆಕಾರ ಇಲ್ರಿ, ಯಾಕಂದ್ರೆ ನೋಡ್ರಲೆ ಮತ್ತೆ ಚಾಲು ಐತ್ರಿ. ಇರ್ತಾವ ಊಟ ಮಾಡ್ಕೊತೀನಿಲ್ಲ, ಫುಲ್ ಜೋರ್ಲಿ ಚಾಲು ಐತ್ರಿ. ಅದಾದ ಕೂಡಲೇ ಇವಾಗ ಸ್ವಲ್ಪ ಕಮ್ಮಿ ಐತ್ರಿ. ಏನಲ್ರಿ ವ್ಲಾಗ್ ಎಲ್ಲ ಅಪ್ಲೋಡ್ ಮಾಡ್ಕೊತೀನಿ ಅನ್ನೋ ಸ್ವಲ್ಪ ಟೈಮ್ ಆಯಿತು. ಇಲ್ದಿದ್ರೆ ಇಟ್ಟು ಸ್ವಲ್ಪ ಜೋರ್ಲಿ ಬರ್ತೈತೆ ನೋಡ್ಲಿ ಇಲ್ಲಿ ನೀರಿದ್ರೆ ಅದು ಫಿಕ್ಸ್ ಹೊಳಿ ಬರ್ತೈತೆ ಅನ್ಸ್ತೈತ್ರಿ. ರಾಡ ಐತ್ರಿ ವರ್ಷ ಫುಲ್. ಮತ್ತು 2019 ಹೆಂಗೈತೆ ನೋಡ್ರಿ, ನಿಮಗೆ ಫೋಟೋ ತೋರಿಸ್ತೇನೆ ರೀ. ಇದು ಎಲ್ಲ ಕ್ಲಿಪ್ ಆಗೋಣ ಮುಂದೆ ಎಲ್ಕನ ಕಡೆ ಫೋಟೋ ರೀ 2019. ಆ ಫೋಟೋ ಎಲ್ಕ ಪ್ಲೇ ಮಾಡ್ತಾ ಅಂತ ಪ್ಲೇ ನೋಡೋರು ಅಂತಾರೆ, ಎಲ್ಲ ರಿಮೈಂಡ್ ಮಾಡ್ತಾನೆ ರೀ 2019 ಹೆಂಗೆ ಹೊಳಿ ಬಂತಂತ. ನಾ ಇಲ್ದಿದ್ರೆ ನನ್ನ ಕಡೆ ಗೊತ್ತಿಲ್ಲ ಇದ್ರೆ ನನ್ನ ಕಡೆ ಫೋಟೋ ಅದಾವಂತ. ನಿನ್ನದ್ರ ಗೂಗಲ್ ಅಕೌಂಟ್ ಇಲ್ಕ ಒಂದು ರೆಕಮೆಂಡ್ ಮಾಡ್ತೀರಿ ನಿಮ್ಮ ಓಲ್ಡ್ ಫೋಟೋಸ್ ಅದಾವಂತ. ಅದ್ರ ಮೇಲೆ ಕ್ಲಿಕ್ ಮಾಡೋಣ ಗೊತ್ತೈತ್ರಿ 2019 ಹೊಳಿ ಬಂದೈತ್ರಲ್ಲ, ಅದ್ರೂ ಫೋಟೋ ನನ್ನ ಕಡೆ ಅದಾವಂತ. ಸೊ ಅವತ್ತನ್ನ ಇದು ನಿಮ್ಗೆ ಇದಾಗಣ ತೋರಿಸ್ತೇನೆ ರೀ, ಇದು ಮಾತಾಡೋದಾಗಣ. ಅವಾಗ ಇಲ್ದಿದ್ರೆ ಭಾಳ ಕಡೆ ಆಗಿತ್ತು ರೀ. ಇಷ್ಟು ಎದೆ ಬೇರೆ ಬೇರೆ ನೀರು ಇದ್ರು ಇಲ್ಲ ಮೇನ್ ಇದ್ರು ನೋಡಿ ನೋಡ್ರಿ, ಇಷ್ಟು ಎದೆ ಬೇರೆ ಬೇರೆ ನೀರು ಇದ್ರಿ. ಫೋಟೋ ಪ್ಲೇ ಮಾಡ್ತಾನೆ ನೋಡ್ರಿ.